ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಭಕ್ತರಿಗೆ ಹಾಗೂ ramalinga kamanna navalgund YouTube ಚಾನಲ್ನ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಹೋಳಿ ಹುಣ್ಣಿಮೆಯಲ್ಲಿ ನಡೆದಂಥ 5 ದಿನಗಳ ಕಾಲದ ದರ್ಶನಕ್ಕೆ ತಾವೆಲ್ಲ ಬಂದು ಕಾಮದೇವರ ಆಶೀರ್ವಾದ ಪಡೆದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ತಮ್ಮ ಹರಕೆಗಳನ್ನು ಒಪ್ಪಿಸಿಕೊಂಡು ಹೋಗಿದ್ದೀರಿ. ಕೆಲವರು ನಮ್ಮ ನಂಬರ್ನಿಂದ ಯುಗಾದಿ ಹಬ್ಬಕ್ಕೆ ಎಂದು ಇರುತ್ತದೆ ಅಂತ ತಾವೆಲ್ಲರೂ ಬಹಳ ಕುತೂಹಲದಿಂದ ಕೇಳಿದ್ದೀರಿ. ಮತ್ತು ಹೋಳಿ ಹುಣ್ಣಿಮೆ ಮುಗಿದ ನಂತರ ಈ ಕಾಮದೇವರ ಬಗ್ಗೆ ಮಾಹಿತಿ ಗೊತ್ತಾಗಿ ಫೋನ್ ಮಾಡಿ ಕೇಳಿದವರು ಉಂಟು. ಇವರಿಗೆಲ್ಲ ಒಂದು ಮಹತ್ವದ ವಿಷಯವೇನೆಂದರೆ, ಜೊತೆಗೆ ಯಾರಿಗೆ ಹೋಳಿ ಹುಣ್ಣಿಮೆಯಲ್ಲಿ ಬರಲು ಆಗಿಲ್ವೋ ಅವರಿಗೆಲ್ಲ ಒಂದು ವಿಶೇಷ ಕಾಮದೇವರ ದರ್ಶನದ ವಿಷಯವನ್ನು ತಮಗೆ ನಾನು ತಿಳಿಸುತ್ತಿದ್ದೇನೆ. ಈಗ ಇದೇ ಮಾರ್ಚ್ 30-3-2025ರಂದು ರವಿವಾರವಿದೆ. ಆ ರವಿವಾರ ದಿನ ಯುಗಾದಿ ಪಾಡ್ಯ ಇದೆ, ಅಂದರೆ ಅಮಾವಾಸ್ಯೆಯ ಮರುದಿನ ಅಂದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಮರುಹುಟ್ಟನ್ನು ಮರುಜನ್ಮವನ್ನು ಪಡೆದು ಬರುತ್ತಾರೆ. ಅದರ ಸಂಕೇತವಾಗಿ ರವಿವಾರ 30-3-2025ರಂದು ನಾವು ಕಾಮದೇವರನ್ನು ಮತ್ತೆ ಒಂದು ದಿನ ಪ್ರತಿಷ್ಠಾಪಿಸುತ್ತೇವೆ. ಅಂದೂ ಸಹ ಎಲ್ಲ ಭಕ್ತರಿಗೆ ಕಾಮದೇವರ ದರ್ಶನವೂ ಉಂಟು. ಹಾಗೆಯೇ ಕಾಮದೇವರ ಎಲ್ಲ ಸಂಕೇತಗಳನ್ನು, ಅಂದರೆ ತೊಟ್ಟಿಲು, ಬಾಸಿಂಗ, ಛತ್ರಿ, ಕುದುರೆ, ಹಸ್ತ, ಪಾದ, ಗುಂಡಗಡಿಗೆ, ಮೀಸೆ, ಇವುಗಳನ್ನೆಲ್ಲ ಕಾಮದೇವರ ಸಂಕೇತಗಳನ್ನೆಲ್ಲ ಅಂದೂ ಸಹ ಭಕ್ತರಿಗೆ ನಾವು ಕಾಮದೇವರ ಆಶೀರ್ವಾದ ಮಾಡಿ ಕೊಡುತ್ತೇವೆ. ಯಾರು ಯುಗಾದಿ ಹಬ್ಬಕ್ಕೆ ಬರಬೇಕಂತಿಟ್ಕೊಂಡಿದ್ದೀರೋ ಅವರಿಗೆಲ್ಲ, ಹಾಗೂ ಹೋಳಿ ಹುಣ್ಣಿಮೆಗೆ ಯಾರಿಗೆ ಬರಲು ಆಗಿಲ್ವೋ ಅವರೆಲ್ಲ, ಜೊತೆಗೆ ಹೊಸದಾಗಿ ಇತ್ತಿತ್ತಲಾಗಿ ಗೊತ್ತಾದಂಥ ಜನರಿಗೆಲ್ಲ ಒಂದೇ ಒಂದು ಸುವರ್ಣಾವಕಾಶ. ರವಿವಾರ 30-3-2025ರ ಯುಗಾದಿ ಪಾಡ್ಯದಂದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನ ಭಾಗ್ಯ ಉಂಟು. ಮತ್ತು ತಾವೆಲ್ಲ ಬೇಡಿಕೆಗಳನ್ನು ಬೇಡಿಕೊಳ್ಳಬಹುದು, ವರಗಳನ್ನು ಒಪ್ಪಿಸಬಹುದು, ಹರಕೆಗಳನ್ನು ಒಪ್ಪಿಸಿಕೊಳ್ಳಬಹುದು. ಈ ಒಂದು ಸಮಯ ಅಂದರೆ ಬೆಳಗ್ಗೆ ರವಿವಾರ 30ನೇ ತಾರೀಕು ಬೆಳಗ್ಗೆಯಿಂದ ಸಂಜೆಯವರೆಗೂ, ಅಂದರೆ ಭಕ್ತರ ಸಂಖ್ಯೆ ಬರುವುದನ್ನು ನೋಡಿಕೊಂಡು ಸಂಜೆ ಸಮಯವನ್ನು ವಿಸ್ತರಿಸಿಕೊಂಡು ಹೋಗ್ತಾ ಇದ್ದೇವೆ. ಆದರೆ ಬೆಳಗ್ಗೆ ಇದೇ ಸಮಯ ಅಂತೇಳಿ ನಿಖರವಾಗಿ ಹೇಳುವುದಿಲ್ಲ. ತಾವು 7 ಗಂಟೆ ಸುಮಾರಿಗೆ ನವಲಗುಂದಕ್ಕೆ ಹಾಜರಾದರೆ ದರ್ಶನ ದರ್ಶನವು ಪ್ರಾರಂಭವಾಗುತ್ತದೆ ಅಂತ ತಿಳಿಸುತ್ತೇವೆ. ತಮಗೆಲ್ಲ ಮತ್ತೆ ಯುಗಾದಿ ಹಬ್ಬಕ್ಕೆ ನವಲಗುಂದದ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸುವ ತಮಗೆಲ್ಲ ಆದರದ ಸ್ವಾಗತವನ್ನು ಕೇರಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಶ್ರೀ ರಾಮಲಿಂಗೇಶ್ವರ.